Bengaluru ನಲ್ಲಿ ಲೋಕ ಬಲೆಗೆ ಬಿದ್ದ police inspector K P Agrahara inspector Govindaraju ಲೋಕ ಬಲೆಗೆ ಬಿದ್ದಿರೋದು. ಚೀಟಿ ವ್ಯವಹಾರ ಕೇಸ್ ಸಂಬಂಧ ಲಂಚ ಪಡಿತಾ ಇದ್ದಾಗ ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗಿರುವಂಥದ್ದು ಈ ಪ್ರಕರಣದಲ್ಲಿ. ಸೊ ಈ ಪ್ರಕರಣದಲ್ಲಿ ಸೇರಿಸುವುದಾಗಿ ಬೆದರಿಸಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರಂತೆ. ಹಣ ಪಡ್ಕೊಳ್ಳುವಾಗ ರೆಡ್ ಹ್ಯಾಂಡ್ ಆಗೇನೆ ಸಿಕ್ಕಿ ಬಿದ್ದಿದ್ದಾರೆ ಇನ್ಸ್ಪೆಕ್ಟರ್. ನಾಲ್ಕು ಲಕ್ಷ ಲಂಚವನ್ನ ಪಡೆಯುವಾಗ ಬಲೆಗೆ ಬಿದ್ದಿರುವಂಥದ್ದು ಗೋವಿಂದರಾಜು. ಬೆಂಗಳೂರಿನ ಸಿರಸಿ ಸರ್ಕಲ್ ಬಳಿಗ ಸಿಎಆರ್ ಗ್ರೌಂಡ್ ಬಳಿ ಬಲೆಗೆ ಬಿದ್ದಿರೋದು. ಲೋಕಾಯುಕ್ತ ಎಸ್ಪಿ ಶಿವಪ್ರಕಾಶ್ ನೇತೃತ್ವದಲ್ಲಿ ಕಾರ್ಯಾಚರಣೆಯನ್ನ ಮಾಡಲಾಗಿತ್ತು. ಇನ್ಸ್ಪೆಕ್ಟರ್ ಗೋವಿಂದರಾಜುನ ವಶಕ್ಕೆ ಪಡೆದು ಇದೀಗ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಯಾವುದೋ ಚೀಟಿ ವ್ಯವಹಾರ ಅಂತೆ, ಈ ಸಂಬಂಧ ಕೇಸ್ ಇತ್ತಂತೆ. ಈ ಕೇಸಿಗೆ ನಿನ್ನನ್ನು ಸೇರಿಸ್ತೀನಿ ಅಂತ ಬೆದರಿಸಿದ್ರಂತೆ. ಇಲ್ಲ ನನ್ನನ್ನು ಸೇರಿಸಬೇಡಿ ಅಂದಿದ್ದಕ್ಕೆ ಹಂಗಿದ್ರೆ ಲಂಚ ಕೊಡು ಅಂತ ಕೇಳಿದ್ರಂತೆ. ನಾಲ್ಕು ಲಕ್ಷ ಲಂಚವನ್ನ ಸ್ವೀಕರಿಸ್ತಾ ಇದ್ದಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿರುವಂಥದ್ದು. ನಾಲ್ಕು ಲಕ್ಷ ಲಂಚವನ್ನ ಪಡೆಯುವಾಗ ಗೋವಿಂದರಾಜ್ ಅವರು ಲಾಕ್ ಆಗಿದ್ದಾರೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣದ ಬಗ್ಗೆ ಡೀಟೇಲ್ಸ್?
ನೀತಿ, ಕೆಪಿ ಅಗ್ರಹಾರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಇರೋ ಗೋವಿಂದರಾಜ್ ಅವ್ರನ್ನ ಲೋಕಾಯುಕ್ತ ಪೊಲೀಸರಿಗಾಗ್ಲೇ ಟ್ರಾಪ್ ಮಾಡಿರುವಂತದ್ದು. ನಿನ್ನೆ ರೆಡ್ ಹ್ಯಾಂಡ್ ಆಗಿ ಹಣ ಪಡ್ಕೊಳ್ಳುವಂತ ಸಂದರ್ಭದಲ್ಲಿ ಆತನ್ನ ಬಂಧಿಸಿ ಜೈಲಿಗೆ ಕಳಿಸಿರುವಂತದ್ದು. ಚೀಟಿ ವ್ಯವಹಾರಕ್ಕೆ ಒಂದಕ್ಕೆ ಸಂಬಂಧಪಟ್ಟ ಹಾಗೆ ಚೀಟಿ ಕೇಸ್ನಲ್ಲಿ ಕೆಲವು ಆರೋಪಿಗಳನ್ನ ಬಂಧಿಸ್ಲಿಕ್ಕೆ ಅಂತ ಹೋಗಿರ್ತಾರೆ. ಬಂಧಿಸ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಯಾವುದೇ ನೋಟಿಸ್ ಅನ್ನ ಕೊಡದೆ ನೀವು ಏಕಾಏಕಿಯಾಗಿ ಬಂದು ಬಂಧನಕ್ಕೆ ಬಂದಿದ್ದೀರಾ ಅಂತ ಹೇಳಿ ಅಲ್ಲಿ ಇವರು ವಿರೋಧ ಮಾಡುವಂತದ್ದು ಪೊಲೀಸರಿಗೆ. ಆದ್ರೂ ಕೂಡ ಹೊಯ್ಸಳವನ್ನ ಕರೆಸಿ ಅವ್ರನ್ನ ಆ ವಶಕ್ಕೆ ತೆಗೆದುಕೊಂಡು ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗ್ತಾರೆ. ಸೊ ಅದಾದ ನಂತರ ಅಲ್ಲಿ ಪೊಲೀಸ್ ಠಾಣೆಯಲ್ಲಿ ಡೀಲ್ ನಡೆಯುವಂತದ್ದು ಹಣಕಾಸಿಗೋಸ್ಕರ ನಾಲ್ಕು ಲಕ್ಷಕ್ಕೆ ಫೈನಲೈಸ್ ಮಾಡಿ ಡೀಲ್ ಅನ್ನ ಮಾಡಿ ಅವ್ರನ್ನ ಬಿಡ್ಬೇಕು ಅಂತ ಹೇಳಿ ಎಲ್ಲಾ ತಯಾರಿಗಳನ್ನ ಮಾಡ್ಕೊಂಡಿರ್ತಾರೆ. ಒಂದು ಲಕ್ಷ ಅಡ್ವಾನ್ಸ್ ಲಂಚವನ್ನ ತೆಗೆದುಕೊಂಡಿರ್ತಾರೆ. ಉಳಿದ ಹಣವನ್ನ ಕೊಡ್ಲಿಕ್ಕೆ ಬರುವಂತ ಸಂದರ್ಭದಲ್ಲಿ, ಪಡೆದುಕೊಳ್ಳಿಕ್ಕೆ ಬರುವಂತ ಸಂದರ್ಭದಲ್ಲಿ ಏನು ಮೈಸೂರು ರಸ್ತೆಯ ಸಿರ್ಸಿ ಸರ್ಕಲ್ ಏನಿದೆ ಆ ಭಾಗದಲ್ಲಿ ಹಣವನ್ನ ತೆಗೆದುಕೊಳ್ಳಿಕ್ಕೆ ಬಂದಿರ್ತಾರೆ. ಯಾವಾಗ ಆ ಈ ಹಣವನ್ನ ಲಂಚದ ಹಣವನ್ನು ತೆಗೆದುಕೊಳ್ಳಕ್ ಬರ್ತಾರೋ ಲೋಕಾಯುಕ್ತ ಪೊಲೀಸರು ಇವರು ಮಾಹಿತಿಯನ್ನ ಕೊಡ್ತಾರೆ. ತಕ್ಷಣ ರೆಡ್ ಹ್ಯಾಂಡ್ ಆಗಿ ಬಂದು ಅವ್ರನ್ನ ಟ್ರಾಪ್ ಮಾಡಿರುವಂತದ್ದು. ಸದ್ಯ ಆ ಗೋವಿಂದರಾಜನ ಇನ್ಸ್ಪೆಕ್ಟರ್ ಏನಿದೆ ಆತನ ಬಂಧನ ಮಾಡಿರುವಂತ ಲೋಕಾಯುಕ್ತ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಅದ್ರ ಜೊತೆಗೆ ಇದನ್ನ ಎಷ್ಟು ದಿನಗಳಿಂದ ನಡೀತಾ ಇತ್ತು, ಎಷ್ಟು ದಿನಗಳಿಂದ ಇವ್ರ ಹಣಕ್ಕೆ ಬೇಡಿಕೆ ಇಟ್ಟು ಎಲ್ಲಾ ಮಾಹಿತಿಗಳು ಲೋಕಾಯುಕ್ತ ಅಧಿಕಾರಿಗಳ ತನಿಖಾ ನಂತರ ಹೊರಬರ್ಬೇಕಾಗಿರುವಂತದ್ದು. ನೀತಿ.
Okay, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.